ಕೈ ಮುಖಂಡ ರಾಜೀವ್ ಗೌಡ ಬಂಧನ ವಿಳಂಬ ವಿಚಾರ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಳಂಬ ಏನೂ ಆಗಿಲ್ಲ, ಟೀಮ್ ಮಾಡಿದ್ದಾರೆ, ರಾಜೀವ್ ಅವರನ್ನ ಹುಡುಕಿ ಕರೆದು ತರ್ತಾರೆ. ಜೆಡಿಎಸ್ ಬಿಜೆಪಿನ ಕೇಳಿ ಆಡಳಿತ ಮಾಡೋದಕ್ಕಾಗೋದಿಲ್ಲ, ರಾಜೀವ್ ಗೌಡ ಬಂಧನಕ್ಕೆ ಸೂಚಿಸಿದ್ದೇವೆ, ಪೊಲೀಸರು ಆದಷ್ಟು ಬೇಗ ಅವರನ್ನ ಬಂಧಿಸ್ತಾರೆ ಅಂತ ಸದ್ಯಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೈ ಮುಖಂಡ ಏನು ತನ್ನ ಪುಂಡಾಟಿಕೆಯನ್ನ ಮೆರೆದಿದ್ದ, ಜೊತೆಗೆ ಅಮೃತಾ ಗೌಡಗೆ ಬಹಳಷ್ಟು ನಿಂದನೆ ಮಾಡಿದಂತಹ ಆಡಿಯೋ ಏನ್ ವೈರಲ್ ಆಯಿತು, ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಬಂಧನವಾಗಲೇಬೇಕು ಅನ್ನುವಂತಹ ಆಗ್ರಹ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಜೊತೆಗೆ ಇದು ಬಿಜೆಪಿಗೂ ಕೂಡ ಪ್ರಮುಖ ಅಸ್ತ್ರವಾಗಿದ್ದು, ಬಿಜೆಪಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತು, ಹೆಣ್ಣು ಮಕ್ಕಳಿಗೆ ಎಷ್ಟು ರೀತಿ ಮಾತನಾಡ್ತಾರೆ, ಕನಿಷ್ಠ ಸೌಜನ್ಯವೂ ಇಲ್ಲದಂತಹ ವ್ಯಕ್ತಿ ಅಂತ ಹೇಳಿ ಬಹಳಷ್ಟು ಮಾತನಾಡಿದ್ರು. ಸದ್ಯಕ್ಕೆ ಕೈ ಮುಖಂಡ ಮಾಡಿಕೊಂಡಿರುವ ಈ ಒಂದು ಅವಾಂತರ ಕಾಂಗ್ರೆಸ್ ಪಕ್ಷಕ್ಕೂ ಮುಜುಗರವನ್ನ ತಂದೊಟ್ಟಿದೆ. ಸದ್ಯಕ್ಕೆ ಡಿಕೆಶಿನೂ ಹೇಳ್ತಾ ಇದ್ರು, ಇಲ್ಲ ಈ ವಿಚಾರಕ್ಕೆ ತಕ್ಕ ಶಾಸ್ತಿ ಆಗತ್ತೆ ಅಂತ ಹೇಳಿ. ಸದ್ಯಕ್ಕೆ ಆತ ಎಲ್ಲೂ ಕಾಣಿಸ್ತಾ ಇಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದು, ವಿಳಂಬ ಅಂತ ಏನಿಲ್ಲ, ಟೀಮ್ ಮಾಡಿದ್ದಾರೆ, ರಾಜೀವ್ ಗೌಡನನ್ನ ಹುಡುಕಿ ಕರೆದು ತರ್ತಾರೆ, ಜೆಡಿಎಸ್ ಬಿಜೆಪಿನ ಕೇಳಿ ನಾವು ಆಡಳಿತ ಮಾಡೋಕ್ಕಾಗಲ್ಲ, ರಾಜೀವ್ ಗೌಡ ಬಂಧನಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೀವಿ, ಪೊಲೀಸರು ಹುಡುಕುವಂತಹ ಪ್ರಯತ್ನದಲ್ಲಿದ್ದರೆ ಆದಷ್ಟು ಬೇಗ ಆತನನ್ನ ಬಂಧಿಸ್ತೀವಿ ಅಂತ ಇಲ್ಲಿ ಗೃಹ ಸಚಿವ ಈ ಕುರಿತು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಯುವಕರ ವಿಳಂಬ ಇಲ್ಲ ರೀ, ಟೀಮ್ ಮಾಡಿ ಅವ್ರನ್ನ ಅವರೆಲ್ಲ ತಪ್ಪಿಸ್ಕೊಂಡು ಹೋಗಿದ್ದಾರೆ, ಅವರಿಗೆ ಟೀಮ್ ಮಾಡಿ ಬಿಟ್ಟಿದ್ದಾರೆ, ಹುಡುಕೊಂಡು ಕರ್ಕೊಂಡು ಬರ್ತಾರೆ ಅವರಿಗೆ. ವಿಳಂಬ ಅಂದರೆ ಅವರು ತಪ್ಪಿಸ್ಕೊಂಡು ಹೋಗಿರೋರ್ನ ಹುಡುಕ್ಬೇಕಲ್ವಾ? ಏನು ಅದಕ್ಕೇನು ಟೈಮ್ ನಿಗದಿ ಮಾಡಿದ್ದೀರಾ ನೀವು? ಅವರು ನಾನು JDS ಕೇಳಿಕೊಂಡು BJP ಕೇಳಿಕೊಂಡು ನಾವು ಆಡಳಿತ ಮಾಡ್ತಾ ಇಲ್ಲ, ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಆಡಳಿತ ಮಾಡ್ತಿದ್ದೀವಿ, ಅವ್ರನ್ನ ಬಂಧನ ಮಾಡ್ತೀವಿ. ನಾನು ಅವತ್ತೇ ಸೂಚನೆ, ಸೇಮ್ ಡೇ ನಾನು ಅವ್ರಿಗೆ ಸೂಚನೆ ಕೊಟ್ಟೆ, ಇಮಿಡಿಯೇಟ್ಲಿ ಅವ್ರನ್ನ ಬಂಧನ ಮಾಡಿ ಅಂತ ಹೇಳಿ ಬಂಧನ ಮಾಡ್ತಾರೆ. ವಿಳಂಬ ಇಲ್ಲ ರೀ, ಟೀಮ್ ಮಾಡಿ ಅವ್ರನ್ನ ಅವ್ರ.